ನಮಸ್ಕಾರ, sadanand bamane ಯೂಟ್ಯೂಬ್ ವಾಹಿನಿಗೆ ಸ್ವಾಗತ ಸ್ವಾಗತ. ನಾವು ಏನು ತಿನ್ನಬೇಕು, ಏನು ತಿನ್ನಬಾರ್ದು ಅನ್ನುವಂಥ ನಿರ್ಧಾರವನ್ನು ನಾವು ಮಾಡಿದರೆ ಆರೋಗ್ಯವೇ ಸಂಪತ್ತು. ಬೆಳಗ್ಗೆ ಎದ್ದ ತಕ್ಷಣ ನೀವು ಈ ರೀತಿ ಮಸಾಜನ್ನು ಮಾಡಿ ಕಣ್ಣು ಮುಂದೆ ಇಡಬೇಕಾಗ್ತದೆ. 5 ನಿಮಿಷ ಮಸಾಜ್ ಮಾಡಬೇಕು. ನಂತರ ತಲೆ ಮಸಾಜನ್ನು ಮಾಡಬೇಕು, ಕಿವಿ ಮಸಾಜನ್ನು ಮಾಡಬೇಕು. ನಂತರ ಉಗುರು ಬೆಚ್ಚಿನ ನೀರನ್ನು ನೀವು ಕುಡಿಬೇಕು. ಆಗ ಅದರಲ್ಲಿ ಜೇನುತುಪ್ಪ ಹಾಕಿದ್ರೆ ನಡಿತೈತೆ ಅಥವಾ ಲಿಂಬು ಹಾಕಿ ಕುಡಿದ್ರೆ ನಡಿತೈತೆ. ನಂತರ ವ್ಯಾಯಾಮ is compulsory. ನೀವು ಚಿಕ್ಕ ಚಿಕ್ಕ ವ್ಯಾಯಾಮಗಳನ್ನು ಮಾಡಿ. ನೀವು ಅರ್ಧ ಗಂಟೆ ವ್ಯಾಯಾಮನ ಮಾಡಲೇಬೇಕು. ನಂತರ 12 ಗಂಟೆವರೆಗೆ ನೀವು ಹಣ್ಣನ್ನು ತಿನ್ನಬೇಕು. ನಂತರ ನೀವು ನಾಷ್ಟ ಮಾಡ್ಬೋದು. ಹಣ್ಣು ಇಲ್ಲದೆ ಇದ್ದರೆ ಹಗುರವಾದಂಥ ಒಂದು ಒಳ್ಳೆಯ ಪ್ರೋಟೀನ್ಯುಕ್ತ ಆಹಾರವನ್ನು ಸೇವಿಸಬೇಕು. ಮಧ್ಯಾಹ್ನ ಹಗುರವಾದಂಥ ಊಟವನ್ನು ಮಾಡಬೇಕಾಗ್ತದೆ. ಮೈದಾದಿಂದ ದೂರ ಇರಬೇಕು, ಸಕ್ಕರೆಯಿಂದ ದೂರ ಇರಬೇಕು, ಬಿಳಿ ಉಪ್ಪದಿಂದ ದೂರ ಇರಬೇಕು, ಕೋಲ್ಡ್ ಡ್ರಿಂಕ್ಸಿಂದ ದೂರ ಇರಬೇಕು, ಪ್ಯಾಕ್ ಫುಡ್ಗಳಿಂದ ದೂರ ಇರಬೇಕು. ಇವೆಲ್ಲ ನಿಮಗೆ ಹಾನಿಕಾರಕ ವಸ್ತುಗಳು. ನಂತರ ಮಧ್ಯಾಹ್ನ ಹೊತ್ತು ಹರ್ಬಲ್ ಟೀ ಅಥವಾ ಗ್ರೀನ್ ಟೀ ಕುಡಿಬೇಕು. ನಂತರ ಹಾಲಿನ ಚಾವನ್ನು ಕುಡಿಲೇಬಾರ್ದು. ಬೆಳಗ್ಗೆ ಅಂತೂ ಖಾಲಿ ಹೊಟ್ಟೆಯಲ್ಲಿ ಚಹಾ ಮತ್ತು ಕಾಫಿಯನ್ನು ಕುಡಿಲೇಬಾರ್ದು. ನಂತರ ನೀವು 2ರಿಂದ 3 ಲೀಟರ್ ನೀರನ್ನು ಕುಳಿತುಕೊಂಡು ನಿಧಾನವಾಗಿ ಪಕ್ಷಿಗಳು ಪ್ರಾಣಿಗಳು ಯಾವ ರೀತಿ ಗುಟುಕು ಗುಟುಕು ಅಂತ ಕುಡಿತವೆ ಆ ರೀತಿ ನೀವು ಸಂಧ್ಯಾ ಸ್ಟೈಲಲ್ಲಿ ಕುಳಿತು ನೀವು ಕುಡಿಬೇಕಾಗ್ತದೆ. ಹೀಗೆ ಕುಡಿಯೋದ್ರಿಂದ ಲಿವರ್ ಸ್ವಚ್ಛವಾಗ್ತದೆ. ನಂತರ ಮೇಲಿಂದ ಮೇಲೆ ನೀವು ವ್ಯಾಯಾಮವನ್ನು ಮಾಡ್ತಾನೆ ಇರಬೇಕು. ಸಂಜೆ ಹೊತ್ತು ಊಟ ಆದ ನಂತರ 10ರಿಂದ 15 ನಿಮಿಷ ನಡಿಬೇಕು. ನಂತರ ಊಟ ಆದ ತಕ್ಷಣ ನೀವು ಕುಳಿತುಕೊಳ್ಳಬೇಕು. ಕುಳಿತುಕೊಂಡಾಗ ಅಲ್ಲಿ ನೀವು ಟಿವಿಯನ್ನು ನೋಡಬಾರ್ದು, ಮೊಬೈಲನ್ನು ಹಿಡಿಲೇಬಾರ್ದು. ಊಟದ ಸಮಯದಲ್ಲಿ ಇದನ್ನು ನೀವು ಮಾಡಲೇಬಾರ್ದು. ಇವು ಚಿಕ್ಕ ಚಿಕ್ಕ ವಿಷಯಗಳು, ಆದರೆ ನಿಮ್ಮ ಆರೋಗ್ಯದ ಮೇಲೆ ದೊಡ್ಡ ಪರಿಣಾಮವನ್ನು ಬೀರ್ತವೆ. ವೈದ್ಯರು ಇದನ್ನು ಹೇಳೋದಿಲ್ಲ, ಅವರು ಕೇವಲ ಗುಳಿಗೆ ಕೊಡ್ತಾರೆ, ಕಳಿಸ್ತಾರೆ. ಚಿಕ್ಕ ಚಿಕ್ಕ ನೋವುಗಳಿಗೆ ನೀವು ಪೇನ್ ಕಿಲ್ಲರ್ ತೆಗೆದುಕೊಳ್ಳೇಬಾರ್ದು. ಇದರಿಂದ ದೇಹದ ಅನೇಕ ಅಂಗಗಳು ನಷ್ಟವಾಗ್ತವೆ. ನೀವು ಆ ದೊಡ್ಡ ಕರಳು ಮತ್ತು ಸಣ್ಣ ಕರಳು ಸ್ವಚ್ಛವಾಗಿ ಇಟ್ಕೊಳ್ಬೇಕಾದ್ರೆ ಇದನ್ನೆಲ್ಲ ನೀವು ಮಾಡಲೇಬೇಕು. ನಂತರ ರಾತ್ರಿ ಡ್ರೈ ಫ್ರೂಟ್ಸ ಏನಾದರೂ ಇದ್ದರೆ, ನಂತರ ಕಿಸ್ಮಿಸ ಅಥವಾ ವಾಲ್ನಟ್ಟ, ಅಕ್ರೂಟ ಇದು ಇದ್ದರೆ ಸ್ವಲ್ಪ ಸ್ವಲ್ಪ ನೀರಿನಲ್ಲಿ ನೆನೆಕಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ 10 ಗಂಟೆಗೆ ನೀವು ತೆಗೆದುಕೊಳ್ಬೋದು, 8 ಗಂಟೆಗೆ ತೆಗೆದುಕೊಳ್ಬೋದು. ಅದೇ ನಿಮ್ಮದು ನಾಷ್ಟ ಆಗಿರಬೇಕು. ಕೇವಲ ರೈಸನ್ನು ಬಿಟ್ಟು ಬಿಡಬೇಕು, ಯಾಕಂದ್ರೆ ರೈಸ್ನಲ್ಲಿ ಏನೂ ಇಲ್ಲವೇ ಇಲ್ಲ.
ಕಾರ್ಬೋಹೈಡ್ರೇಟಿಂದ ದೂರ ಇರಬೇಕು. ನಂತರ ಹೆಚ್ಚಾಗಿ ತರಕಾರಿಗಳನ್ನು ತಿನ್ನುವಂಥ ಪ್ರಯತ್ನವನ್ನು ನೀವು ಮಾಡಬೇಕು. ಫ್ರೆಶ್ ಇರತಕ್ಕಂಥ ತರಕಾರಿಗಳನ್ನು ತಿನ್ನೋದ್ರಿಂದ ಆರೋಗ್ಯವಂತ ಆಗಿರುತ್ತೆ ಮತ್ತು ಕಾರ್ಯಚಟುವಟಿಕೆಗಳಲ್ಲಿ ನೀವು ಸದಾ ಮಗ್ನವಾಗಿರಬೇಕು. ರಾತ್ರಿ ಯಾವಾಗಲೂ ಮಲಗೋಕ್ಕಿಂತ ಮೊದಲು 5 ನಿಮಿಷ ಶಾಂತ ಕುಳಿತು ಮೊಬೈಲನ್ನು ಸ್ವಿಚ್ ಆಫ್ ಮಾಡಿ ಮಲಗಬೇಕು. ಮೊಬೈಲ್ ಹಾಗೆ ಇಡಲೇಬಾರ್ದು. ನಂತರ ಬೆಳಗ್ಗೆ ಎದ್ದ ತಕ್ಷಣ 2 ಗಂಟೆವರೆಗೆ ಮೊಬೈಲನ್ನು ನೀವು ಕೈಯಲ್ಲಿ ಇಡಲೇಬಾರ್ದು. 10 ಗಂಟೆ ಮೇಲೇ ನೀವೇನಿದ್ರೂ ವ್ಯವಹಾರವನ್ನು ಮೊಬೈಲ್ದಲ್ಲಿ ಪ್ರಾರಂಭ ಮಾಡಬೇಕು. ಇಂಥ ಚಿಕ್ಕ ಚಿಕ್ಕ ವಿಷಯಗಳಿದ್ದರೂ ಕೂಡ ನೀವು ಮರೆತು ಬಿಡ್ತೀರಿ. ಮರೆಯೋದ್ರಿಂದ ನಿಮ್ಮ ಆರೋಗ್ಯ ಹದಗೆಡ್ತದೆ. ಹೆಚ್ಚಾಗಿ ಹಣ್ಣುಗಳನ್ನು ತಿನ್ನೋದ್ರಿಂದ ಆರೋಗ್ಯವಂತ ಶರೀರವನ್ನು ನೀವು ಸೃಷ್ಟಿ ಮಾಡ್ಬೋದು. ನಂತರ ನಗಬೇಕಾಗ್ತದೆ. ಕೆಲವು ವಿಷಯಗಳಾಗಿ ಹಗುರವಾಗಿ ನಿಮ್ಮ ಮನಸ್ಸನ್ನು ಇಟ್ಟುಕೊಳ್ಬೇಕಾಗ್ತದೆ. ಕಣ್ಣಿಂದ ಶುದ್ಧವನ್ನು ದೃಶ್ಯವನ್ನು ನೋಡಬೇಕಾಗ್ತದೆ. ಒಟ್ಟಾರೆ ಹೇಳೋದನ್ನು ಹೇಳಿದೆ, ಪಾಲಿಸೋದು ಬಿಡೋದು ನಿಮಗೆ ಬಿಟ್ಟು ವಿಚಾರ. ಇಲ್ನೆಸ್ಸಿಂದ ವೆಲ್ನೆಸ್ ಕಡೆ ಹೋಗೋಣ. ವೈದ್ಯರಿಂದ ದೂರನ, ಬಿಳಿ ಪದಾರ್ಥಗಳಿಂದ ದೂರನ. ಮನೆಯಲ್ಲಿ ಯಾವಾಗಲೂ ಬಿಳಿ ಉಪ್ಪು, ನಂತರ ಮೈದಾ ಇರಬಾರ್ದು, ಸಕ್ಕರೆ ಇರಬಾರ್ದು, ಹಾಲು ಯಾವಾಗಲೂ ಇರಲೇಬಾರ್ದು. ಚಹಾದಲ್ಲಿ ಬ್ಲ್ಯಾಕ್ ಟೀ ಕೊಡ್ರಿ, ಬ್ಲ್ಯಾಕ್ ಕಾಫಿ ಕೊಡ್ರಿ, ಆದರೆ ಹಾಲು ಅತ್ಯಂತ ಅತ್ಯಂತ ಮಹತ್ವದ ವಿಷಯವಲ್ಲ. ಮಧ್ಯಾಹ್ನ ನೀವು ಮಜ್ಜಿಗೆ ಕುಡಿಬೋದು ಅಥವಾ 10 ಗಂಟೆಗೆ ನೀವು ಮೊಸರನ್ನು ಹಾಗೆ ಸೇವಿಸ್ತಾರೆ ನಿಮ್ಮ ಸಣ್ಣ ಕಳ್ಳು ಮತ್ತು ದೊಡ್ಡ ಕಳ್ಳು ಸ್ವಚ್ಛವಾಗ್ತದೆ. ನಂತರ ರಾತ್ರಿ ಚಿಯಾ ಸೀಡ್ಸ್ ಸಹಿತ 1 ಚಮಚ ನೀರಿನಲ್ಲಿ ನೆನೆಸಿಟ್ಟು ಬೆಳಗ್ಗೆ ನೀವು ಸೇವಿಸ್ಬೋದು. ನಂತರ ಕೆಲವೊಂದು ದಿವಸ ಬೆಳಗ್ಗೆ ಅರಿಶಿನ ಪುಡಿ ಸ್ವಲ್ಪ ಬಿಸಿ ನೀರಿನಲ್ಲಿ ಹಾಕಿ ಅದನ್ನು ಕುಡಿಬೋದು. ಅದರಲ್ಲಿ ಜೇನುತುಪ್ಪ ಕೂಡ ನೀವು ಸೇವಿಸ್ಬೋದು. ನಂತರ ಅನೇಕ ವಿಷಯಗಳನ್ನು, ಚಿಕ್ಕ ಚಿಕ್ಕ ವಿಷಯಗಳಿದ್ದರೂ ಕೂಡ ಅದನ್ನು ಮರಿಬಾರ್ದು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.